ಏ ಅನ್ಸ್ಯಾ, ಅನ್ಸ್ಯಾ.
ಏನು?
ಇಲ್ಲ, ಅವ್ರು ಯಾರೋ ಬೆಂಗಳೂರು ಹತ್ರ ಹಳ್ಳಿಯವರಂತೆ, ಅವ್ರು ಬರ್ತಾವ್ರೆ. ಕಾಪಿ ಗೀಪಿ ಏನೇನು ಮಾಡು. ಅಂಗಡಿಯಾಗ ಹೋಗಿ ಮಿಕ್ಸರು ಬಾಳೆಹಣ್ಣು ಒಂದಷ್ಟು ತರ್ತೀನಿ.
ಹೌದೇನು, ಚೆನ್ನಾಗವ್ರಂತೇನು?
ಹ್ಞೂ, ಚೆನ್ನಾಗವ್ರಂತೆ ಮನೆ ಕಡೆ. ಹುಡುಗನ ಕೆಲ್ಸಕ್ಕೆ ಹೋತಾನಂತೆ, ಜಮೀನದಂತೆ, ದಂಡಿಯಾಗ ಅವರಂತೆ.
ಅಲ್ಲ, ಇವಾಗ ಇದ್ದಕ್ಕಿದ್ದಂಗೆ.
ನೋಡು, ಹುಡುಗನ್ ಸರಿಯಿಲ್ಲ ಅಂತಂದಮೇಲೆ ನಮ್ಮ ಮಗುನ ಕೊಟ್ಟು ನಾವು ಜೂನ್ ಪರ್ಯಂತ ಅನುಭವಿಸೋಕ್ಕಾಗಲ್ಲ, ಆಯಿತಾ? ಅವಳಿಗೂ ನೆಮ್ಮದಿರಲ್ಲ, ಇತ್ತು ನಮಗೂ ನೆಮ್ಮದಿರಲ್ಲ. ಅವಳಿಗೆ ಏನೂ ತಿಳಿಯಲ್ಲ. ಆ ಹುಡುಗನೂ ಇಲ್ಲಿರಲ್ಲ ಊರಾಗ, ಆ ಹುಡುಗನಿರೋದು ಬೆಂಗಳೂರಾಗ. ಏನು ಹೆಚ್ಚಾಯಿತು ಕಡಿಮೆ ಆಯಿತು, ಯಾಕೆ ಮಗುನ ಕೇಳ್ಕೊಳೋದು ನಾವು? ಹಾಂ, ಗಿಣಿ ಸಾಕ್ದಂಗೆ ಸಾಕಿ ಗಿಡಗನ ಕೈ ಕೊಡೋಕತ್ತದ? ಆ ನೋಡಮ್ಮ, ಯಾರೋ ಬರ್ತಾರೆ, ರೆಡಿಯಾಗಮ್ಮ.
ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಅವ್ರು ಬರ್ತಾರೆ ಇವ್ರು ಬರ್ತಾರೆ, ರೆಡಿ ಆಗೋ, ಅವ್ರ ಮುಂದೆ ನಿಂತ್ಕೊ ಇವ್ರ ಮುಂದೆ ನಿಂತ್ಕೊ, ನೀನೇ ಮಾಡ್ಕೋಬೇಕಾರೆ ಇನ್ನೊಂದು ಮದುವೆ. ಓ, ನಾನು ಹೇಳಿದ್ದೀನಲ್ಲ, ಆಶಂಕರ್ನ ಇಷ್ಟಪಟ್ಟಿದ್ದೀನಿ ನಾನು, ಅವ್ರಿಗೂ ಮದುವೆ ಆಗ್ತೀನಿ ಅಂತ.
ಏಯ್, ಆ ಹುಡುಗನ್ ಸರಿ ಇಲ್ಲ ಅಂತ ಹೇಳ್ತಾವ್ರಲ್ಲ.
ನೀನು ನೋಡಿದ್ಯಾ ಕಣ್ಣಾಗ? ನೀನು ನೋಡಿದ್ಯಾ?
ನೋಡಿದ್ಯಾ ಅಂತನ್ನಕ್ಕ ಆ ಹುಡುಗನ ನಮ್ಮೂರೋನ, ಇಲ್ಲ ನಮ್ಮನೆ ಪಕ್ಕದೋನ, ಇಲ್ಲ ನಮ್ಮ ನೆಂಟ್ರಿಷ್ಟ ಅವನು? ಅವನ ಸುದ್ದಿ ನಾನು ತಿಳ್ಕೊಳಕ? ನೋಡೋ, ತಂದೆ ತಾಯಿ ನಿನ್ಗೆ ಒಳ್ಳೇದ ಬಯಸ್ತಾರೆ, ಕೆಟ್ಟದ್ದು ಬಯಸಲ್ಲ. ಅವ್ರ ಸಂಬಂಧ ನಮ್ಗೆ ಬೇಕಾಗಿಲ್ಲ, ಬೇಡ ಅಂತ ಹೇಳಿದ್ನಲ್ಲ. ಸುಮ್ಮನೆ ಇರಬೇಕು ಹೆಣ್ಮಕ್ಳು. ತಂದೆ ತಾಯಿ ಹೇಳ್ದಂಗೆ ಮಕ್ಕಳು ಕೇಳಬೇಕು.
ಆಗಲ್ಲ ಅಂದ್ರೆ ಆಗಲ್ಲ. ಹೆಣ್ಮಕ್ಳಿಂದ ಓದ್ತಾನೆ ತಾನೆ ಎಲ್ಲನ ಹೋಗ್ಕೊಂಡು ಬಿಡು, ಗಂಡು ಮಕ್ಳಿಂದ ಏನು ಹೋಗಲ್ಲ.
ನೋಡ್ಸಿವಿ, ನಿನ್ಗೇನು ಗೊತ್ತಾಗಲ್ಲ. ಇವಾಗಿನ ಕಾಲದಾಗ ಜನ ಸರಿಯಿಲ್ಲ. ಸುಮ್ಮನೆ ನಾನು ಹೇಳ್ದಂಗೆ ಕೇಳುವ.
ಕೇಳಲ್ಲ ಅಂದ್ರೆ ಕೇಳಲ್ಲ. ಹ್ಞೂ, ನಾನು ಆದಿಶಂಕರ್ನ ಮದುವೆ ಆಗೋದು. ನಾನು ಇಷ್ಟಪಟ್ಟಿದ್ದೀನಿ, ನಾನು ಮದುವೆ ಆಗ್ತೀನಿ. ಇವಾಗ ರಾಜ್ಕುಮಾರ್ ಪಿಕ್ಚರ್ಗಳಾಗ, ರವಿಚಂದ್ರನ್ ಪಿಕ್ಚರ್ಗಳಾಗ, ಪುನೀತ್ ರಾಜ್ಕುಮಾರ್ ಪಿಕ್ಚರ್ಗಳಾಗ, ವಿಷ್ಣುವರ್ಧನ್ ಪಿಕ್ಚರ್ಗಳಾಗ ಯಾರನ್ನ ಇಷ್ಟಪಡ್ತಾರೋ ಅವ್ರನ್ನೇ ಮದುವೆ ಆಗೋದು. ಅದೆಷ್ಟೇ ಕಷ್ಟ ಆಗೋಗ್ಲಿ, ಅವರು ಬೆಟ್ಟಗಳು ಗುಟ್ಟುಗಳು ಎಲ್ಲ ಎಕ್ಕೊಂಡೋಗಿ ಎಲ್ಲರೂ ಒಡೆದು ಬಡ್ದು ಎಷ್ಟು ಕಷ್ಟಪಟ್ಟು ಮದುವೆ ಆಗ್ತಾರೆ. ಹಾಂ, ನಾನು ಅವನನ್ನೇ ಮದುವೆ ಆಗೋದು.
ಥೂ, ಇವಳು ತಲೆನೋವಲ್ಲಪ್ಪ.
ಯಾರನ್ನ ಪ್ರೀತಿ ಮಾಡ್ತಾರೋ ಅವ್ರನ್ನೇ ಮದುವೆ ಆಗೋದು. ಹ್ಞೂ, ನಾನು ಬೇಕಾದಷ್ಟು ಪಿಕ್ಚರ್ಗಳು ನೋಡಿದ್ದೀನಿ.
ಏಯ್, ಆ ಹುಡುಗನ್ ಬೇಡ, ಸರಿ ಇಲ್ಲ.
ಸರಿ ಇಲ್ಲ ಅಂದ್ರೆ ಮದುವೆ ಆದ್ಮೇಲೆ ಸರಿ ಆತಾನೆ. ಹ್ಞೂ, ಇಲ್ಲ ಹೆಂಗ್ಸಿಂದ ಓದ್ತಾನ, ಹೋಗ್ಲಿ ಬಿಡು. ನನ್ನ ಪ್ರೀತಿಯಿಂದ ನೋಡ್ಕೊಂತಾನ, ಅಷ್ಟೇ ಸಾಕು ನಂಕ.
ಏ ಹುಚ್ಚುಗುಂಡದೆ, ಬಟ್ಟಿಗೆ ಹೋಗ್ದಂಗೆ ಹೋಗ್ದಾಕ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು. ಯಾವಳವಳು? ಹೇಳ ಅವಳ್ಕ, ಹೇಳ ಅವಳ್ಕ.
ನೋಡಪ್ಪ, ಅವಳು ಹೇಳ್ತಾ ಇರೋದು ಕರೆಕ್ಟಾಗತ್ತೆ. ನನಗೂ ಯಾಕೋ ಇಷ್ಟ ಇಲ್ಲ ಬೇರೆಯವ್ರ ಕೊಟ್ಟು ಮದುವೆ ಮಾಡಕ್ಕ. ಆ ಹುಡುಗನು ಅಂಥವನಲ್ಲ ಅನ್ಸ್ತದೆ. ಅವನ ಮಾತಾಗೆ ತಿಳಿತದೆ. ನೀನು ಯಾವನವನೋ ಬೇಕಾಗೆ ಹೊಟ್ಟೆ ಊರಿಗೆ ಬಂದು ಹೇಳಿರ್ಬೋದು. ಹೊಟ್ಟೆ ಊರಿಗೆ ಬಂದು ಹೇಳ್ತಾರೆ ನೂರಾರು ಜನ ನೂರು ಮಾತು, ಅದನ್ನು ನಾವು ನಂಬೋಕತ್ತದ? ಇವಾಗ ಆ ಹುಡುಗನ ಏನೋ ಕೇಸ್ ಹೇಳಿರ್ತಾನೆ, ಅದು ಮಾಡ್ಕೊಟ್ಟಿರಲ್ಲ, ಅದ್ರ ಕೋಪಕ್ಕೆ ಬಂದು ಅವ್ನ ಮದುವೆ ತಪ್ಪಿಸ್ಬೋದು. ಎಲ್ಲದ್ರಾಗೂ ಅರ್ಥ ಮಾಡ್ಕೊ, ಒಂದೇ ಮನ್ಸಾಗ ಅರ್ಥ ಮಾಡಬೇಡ, ನಾನಾ ಕಡೆ ತಿರ್ಗಿ ಅರ್ಥ ಮಾಡ್ಕೊ, ತಲೆನ ಒಂದೇ ಕಡೆ ಓಡಿಸ್ಬೇಡ. ಸುಮ್ಮನೆ ಸಿಕ್ಕಿರೋ ಬಂಗಾರದಂಥ ಸಂಬಂಧನ ನೀನು ಬೇಡ ಬೇಡ ಅಂದ್ರೆ ಹೆಂಗೇಳು?
ಬಿಲ್ಲು ಕೂಲ್ ಆಗಲ್ಲ ಅಂದರೆ ಆಗಲ್ಲ. ನನ್ನ ಮಗಳನ್ನ ನೀರಿರೋ ಬಯಕನ ತಳ್ಳುತ್ತೀನ ಬಿಟ್ಟರೆ ಅವನು ಕೊಟ್ಟು ಮದುವೆ ಮಾಡಲ್ಲ. ಅವನ್ಗ ಹೆಂಗಸ್ರ ಚಾಳಿ ಜಾಸ್ತಿ ಆದಂತೆ.
ನಾನು ಅಷ್ಟೇ, ಮದುವೆ ಅನ್ನೋದಾದರೆ ಆದಿಶಂಕರ್ನ ಮದುವೆ ಆಗೋದು, ಇಲ್ಲ ಅಂತಂದರೆ ನಾನು ಮದುವೆನೇ ಆಗಲ್ಲ. ಯಾರನ್ನ ಬಂದವ್ರಂದ್ರೆ ಪರ್ಕೆತ್ಕೊಂಡು ಅವ್ರ ಕಿಂದು ಬೀಳ್ತೀನಿ, ಅವಮಾನ ಮಾಡಿ ಕಳಿಸ್ತೀನಿ ಅವ್ರಕ.
ಕಾಪಾಡು ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕೋ ಎದುರು ನಿಂತು ಮಾತಾಡ್ತಾ ಇದೀಯ ನೀನು.
ಎದುರು ನಿಂತಲ್ಲ ಹೇಳ್ತಾ ಇರೋದು, ನ್ಯಾಯ ಕೇಳ್ತಾ ಇರೋದು. ನಾನು ಪ್ರೀತಿ ಮಾಡ್ತೀನಿ, ನಾನು ಪ್ರೀತಿನ ಉಳಿಸ್ಕೊಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತೀನಿ ಆಯ್ತಾ? ಪ್ರೀತಿ ಮಾಡಿಬಿಟ್ಟಿದ್ದೀನಿ, ಮುಂಚೆ ಕೊಟ್ಬಿಟ್ಟಿದ್ದೀನಿ.
ಯಂತ್ರಾಗ ಎತ್ಕೊಂಡು ಕೊಟ್ಟೆ ಮುಸ್ನ? ಯಾರನ್ನ ಕೇಳ್ಕೊಟ್ಟೆ ಮುಸ್ನ?
ನೋಡ, ನೀನು ಅವ್ರನ್ನ ಇಷ್ಟಪಡು ಇವ್ರನ್ನ ಇಷ್ಟಪಡು, ಅವ್ರ ಮದುವೆ ಆಗು ಇವ್ರ ಮದುವೆ ಆಗು ಅಂತಂದರೆ ನಾನು ಅದಕ್ಕೆಲ್ಲ ರೆಡಿ ಇಲ್ಲ. ನಾನು ಮದುವೆ ಅನ್ನೋದಾದರೆ ಆದಿಶಂಕರ್ನ ಮದುವೆ ಆಗೋದು. ನಿನಗೆ ಇಷ್ಟನ ಕಷ್ಟನ ಅದರ ಅವಶ್ಯಕತೆ ನನಗಿಲ್ಲ.
ಅಲ್ಲಪ್ಪ, ಓ ಶಾನ್ ಬಗ್ರೆ, ಪಟೇಲಪ್ಪನ ಕೈಲಿ ನೆನ್ನೆ ಹೇಳ್ ಕಳ್ಸಿದಲ್ಲ, ಹೇಳ್ ಕಳ್ಸಿದ್ಯಪ್ಪ ನೀನು. ಹೇಳ್ ಕಳ್ಸಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ಹುಡುಗನ ಕೈ ಯಾಕೆ ಹೆಣ್ಣು ಕೊಡಲ್ಲ ಅಂತ ಕಾರಣ ತಿಳಿಬೇಕಲ್ಲ, ಕಾರಣ ತಿಳ್ಕೊಬೇಕಲ್ಲಪ್ಪ ನಾನು. ಹಂಗೆ ಬಿಟ್ಬಿಟ್ಟು ಹೋಗಕ್ಕಾಗ್ತದ? ಕಾರಣ ಹೇಳ್ಬಿಡಪ್ಪ ಅದೇನಂತ. ನಮ್ಮ ಪಾಡಕ್ಕೆ ನಾವು ಓದ್ತೀರ, ಅದು ವಿಷಯಕ್ಕೆ ತಲೆ ಹಾಕಲ್ಲ ನಾವು.
ಅದೇ ಅದೇ ಕಾರಣ ಬೇಕು.
ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು ನೀನು.
ನಾನು ಯಾಕೆ ನಿಂತ್ಕೊಳ್ಳಿ ಬಾಯಿ ಮುಚ್ಕೊಂಡು? ವಾರಕ್ಕೆ ಇಪ್ಪತ್ತಾರು ಜನ ಬರ್ತಾರೆ ನಮ್ಮ ಮನೆಗೆ ಹೆಣ್ಣು ನೋಡಕ್ಕ. ನೀನು ಹೇಳ್ದವ್ರನ್ನೆಲ್ಲ ಮದುವೆ ಆಗಕ್ಕಾಗಲ್ಲ ನಾನು. ನಾನು ಆದಿಶಂಕರ್ನ ಇಷ್ಟಪಟ್ಟಿದ್ದೀನಿ, ಆದಿಶಂಕರ್ನ ಮದುವೆ ಆಗ್ತೀನಿ.
ಬೇಡ ಅಂತ ಹೇಳ್ತಾ ಇದ್ದೀನಿ ತಾನೇ.
ನಿನ್ಯಾರು ಕೇಳಿದ್ರು? ನಿನ್ನ ಯಾರು ಕೇಳಿದ್ರು ಬೇಕು ಬೇಡ ಅಂತ?
ಹೋ ಸುಮ್ಮನೆ ತಕೊಂಬದ್ದು. ಶಾನ್ ಬೋಗ್ರೆ, ನಮ್ಮ ಮಗಳಿಗೆ ತಲೆ ಸರಿ ಇಲ್ಲ. ಅವಳು ಹೇಳಿದ ಮಾತು ಕೇಳಲ್ಲ. ಅವಳಿಗೂ ಬಾ ಇಷ್ಟ ಬಂದಿದ್ದೆ ಕೆಲಸನೇ ಮಾಡೋದು. ಹ್ಞೂ, ನೋಡ್ಕೊಂಬರ ಅಂದರೆ ಸುಟ್ಕೊಂಬತ್ತಾಳೆ ಅಂಥವಳು. ಅವಳಿಗೇನು ತಿಳಿಯಲ್ಲ. ಇರ್ಲಪ್ಪ, ಇರಲಿ ಇರಲಿ, ನಮ್ಮನೆಗೂ ಇಬ್ಬರವ್ರೆ ನಿಮ್ಮ ಮಗಳಂಗೆ. ಪರವಾಗಿಲ್ಲ ಪರವಾಗಿಲ್ಲ, ನಾವು ನೋಡ್ಕೊಂತೀರಿ. ಇರಲಿ ಅದೆಲ್ಲನೂ. ಕಾರಣ ಏನಪ್ಪ ನಮ್ಮ ಮಗುಗೆ ನೀನು ಏನು ಕೊಡಲ್ಲ ಅಂತ ಹೇಳೋದಕ್ಕ? ನಮ್ಮ ಮಗು ಕಡೆಯಿಂದ ಏನಾನ ತಪ್ಪಾಗದ? ಏನಾನ ತಪ್ಪಾಗದ ಹೇಳು.
ನಮ್ಮೂರಾಗ ಅವಳು ನನ್ನ ಫ್ರೆಂಡ್ ಅವಳಲ್ಲ, ಅವಳು ಇವಳು ಮುಂಚೆ ಅವಳನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಅವಳಿಗೂ ಬಂದ್ಬಿಟ್ಟು ಹ್ಞೂ ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ಒಪ್ಕೊಂಬಿಟ್ಟು ಬಂದು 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 ಅವಳನ್ನ ಬಸ್ರು ಮಾಡ್ಬಿಟ್ಟು ಓಡೇ ಹೋಗ್ಬಿಟ್ಟ. ಹ್ಞೂ ಇವಾಗ ಅದೆಲ್ಲವನ್ನ ಏನು ಕತ್ತಿನೋ ತಿಳಿಯೋ ತಿಳಿದು ಫೋನ್ ಸ್ವಿಚ್ ಆಫ್ ಆಗೋಗ್ಬಿಟ್ಟದೆ. ಪಾಪ ಅವ್ರ ಮನೆಯವರೆಲ್ಲ ಗೊಳೋ ಅಂತ ಅಳ್ತಾವ್ರೆ. ಹಂಗೇನ ಮಾಡೋವನ ಆಶಂಕರ್ನ? ಹಾಂ, ಹಂಗೇನ ಮಾಡೋವನ? ನೀನೇ ಹೇಳೋ.
ಲೇ ಬಾಯಿಗೆ ಬೀಗ ಆಗ್ದೋ ಸರಿ, ನಡಿ ಒಳಕ್ಕೆ, ನಡಿ ಒಳಕ್ಕೆ.
ಆಗಲ್ಲ ಅಂದರೆ ಆಗಲ್ಲ. ನನ್ನ ಫ್ರೆಂಡ್ಗಳೆಲ್ಲ ಹೇಳ್ತಾವ್ರಲ್ಲೇ, ಎಷ್ಟು ಚೆನ್ನಾಗವನೆ ಹುಡುಗನು, ನೀನು ಓದಿರೋದು ಎಸ್ ಎಲ್ ಸಿ,
ವಾ, ನಾನು ಚಿಕ್ಕೊಂಡು ವಾದಿಸ್ದಂಗೆ ವಾದಿಸ್ತಾಳೆ.
ಓದಿರೋದು ಎಸ್ ಎಲ್ ಸಿ, ಅದ್ರಾಗ ಫೈಲಾಗಿದೆಯಾ? ಇಂಥ ಹುಡುಗನ್ ಸಿಕ್ಕವನಲ್ಲೇ ಬಂಗಾರದಂಥ ಹುಡುಗನು. ಕಟ್ಕೊಂಡಿರೋಳು ಕಡೆಗಂಟ, ಇಟ್ಕೊಂಡಿರೋಳು ಕೊನೆಗಂಟ. ನಿನ್ನ ಸ್ಥಾನ ಬೇರೆಯವ್ರಿಗೆ ಯಾರಿಗೂ ಕೊಡೋಕ್ಕಾಗಲ್ಲೇ. ಅವನು ಅವನು ಏನೇ ಮಾಡಿದ್ರು ಬೆಳಗ್ಗೆಯಿಂದ ಸಾಯಂಕಾಲ, ಸಾಯಂಕಾಲ ಮನೆಗೆ ಬರೇಬೇಕು ಅವನು. ಅವನು ಎಂಥವನಾಗೋಗ್ಲಿ ಬಿಡು. ಇಟ್ಕೊಂಡೋಳ ಮನೆಗೆ ಎಷ್ಟೊತ್ತಿರ್ತಾನೆ? ಒನ್ ಹೊತ್ತು ಒನ್ ಅವರ್ ಇರ್ತಾನ, ಎರಡು ಅವರ್ ಇರ್ತಾನ? ಹಾಂ, ತಿರ್ಗಿ ಅಷ್ಟೊತ್ತಿಗೆ ಓಡ್ ಬರ್ತಾನೆ. ನೀನೇನೆ ಗಟ್ಟಿ ಅವನ್ಗ, ನೀನು ಬಿಡಬೇಡೆ ಅಂತ ಹೇಳ್ತಾವ್ರೆ ನನ್ನ ಫ್ರೆಂಡುಗಳು. ಅಂತ ಗಂಡನ ಬಿಟ್ಟರೆ ಆತದೇನೆ? ಹಾಂ, ಮದುವೆ ಮಾಡ್ಕೊಳ್ಳ ನೀನು, ಖುಷಿಯಾಗಿರ್ತೀಯಾ ಅಂತ ಹೇಳ್ತಾವ್ರೆ. ನೀನು ತಗೊಂಡೋಗ್ಬಿಟ್ಟು ಇಲ್ಲ ಬಾಯಿಗೆ ಬಂದಂಗೆ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದೆಯಲ್ಲ. ನಾನು ಕಟ್ಕೊಂಡಿರೋಳು, ಅವಳೆ ಅವಳೆ ಇಟ್ಕೊಂಡಿರೋಳು. ಎಷ್ಟು ದಿನ ಇಟ್ಕೊಂಡಿರ್ತಾಳೆ ಅವನ್ನ? ಹಾಂ, ನಾನು ನೋಡೇ ಬಿಡ್ತೀನಿ ನಾನು ಅವಳ ಅಂತ.
ಹುಷಪ್ಪ, ನನ್ನ ಕೈಲಿ ಆತ ಇಲ್ಲಪ್ಪ, ನನ್ನ ಕೈಲಿ ಆತ ಇಲ್ಲ. ಲೇ, ಇವಳನ್ನ ಕರ್ಕೊಂಡೋಗಿ ಒಳಕ್ಕ ಇಟ್ಕೊಲ್ ಹತ್ಕೊಂಡು ನಾಲ್ಕು ಬಳಿ ಹೋಗಿ.
ಅವಳು ಹೇಳ್ತಾ ಇರೋದು ಕರೆಕ್ಟಾಗಿ ಹೇಳ್ತಾವಳೆ. ಇಟ್ಕೊಂಡವಳು ಇರೋವರೆಗೂ ಕಟ್ಕೊಂಡವಳು ಕೊನೆಗಾರ್ವರೆಗೂ ಅಂತ. ಹ್ಞೂ, ಅದೇನೋ ಅವಳು ಹೇಳ್ತಾ ಇರೋದು ನಿಜವೇ. ಅವ್ರ ಮನೆಗೆ ಎಷ್ಟೊತ್ತಿರ್ತಾನೆ? ಏನೋ ಅವ್ರ ಮನೆಗೆ ಇದ್ದು ಬಿಡಕತ್ತದ? ಇಟ್ಕೊ ಇಟ್ಕೊಂಡಿರೋಳ ಮನೆಗ ಏನು ಒಂದು ಗಂಟೆ ಹೊತ್ತಿದ್ದಾನೆ, ಎರಡು ಗಂಟೆ ಹೊತ್ತಿದ್ದಾನೆ, ಒತ್ತು ಮುಳುಗ್ತಾನೆ. ಅವಂದು ಅಂತ ಮನೆ, ಅವಂದು ಒಂದು ಏನ್ರು ಇದ್ದೇ ಇರ್ತಾರೆ.
ನೋಡಮ್ಮ, ನೀವು ಹೇಳ್ಕೊಂಡಿರೋ ಥರ ನನ್ನ ಮಗು ಅಂತವನಲ್ಲ. ನನ್ನ ಮಗು ನಾನೇ ಮದುವೆ ಮಾಡಬೇಕು ಅಂತ ಕಾಯ್ಕೊಂಡವನೆ. ಅವನ ಜೊತೆಯವ್ರಿಗೆಲ್ಲ ಮಗು ಮದುವೆ ಆಗಿ ಮಕ್ಕಳು. ನನ್ನ ಮಗು ಅಂಥವನಲ್ಲಮ್ಮ, ದೇವರಾಣೆಗೂ ಅಂಥವನು ಮಾತ್ರ ಅಲ್ಲಮ್ಮ. ಹಂಗೆ ಮಾತಾಡಿದ್ರೆ ಬಾಯಿಗೆ ಹುಳ ಬೀಳ್ತಾವಮ್ಮ. ನನ್ನ ಮಗು ದೇವ್ರಂಥವನಮ್ಮ, ಶ್ರೀರಾಮಚಂದ್ರನಂಥವನು. ಇವತ್ತಿಗೂ ಒಬ್ಬರು ತಲೆ ಎತ್ತಿ ಮಾತಾಡ್ದವ್ರನ್ನಲ್ಲ, ಹಾಂ, ಒಂದು ಹೆಣ್ಮಕ್ಳ ಸುದ್ದಿಗೆ ಹೋದವನಲ್ಲ. ಇದೆಲ್ಲ ತಪ್ಪಮ್ಮ. ಅಲ್ಲ ಶಣ್ಬಗ್ರೆ, ಬೆಂಗಳೂರಿಂದ ಅದ್ಯಾರೋ ಹುಡುಗನ್ ಬಂದಿದ್ನು, ಹೇಳಿದ್ನು ನಮ್ಮ ನೆಂಟ್ರು ಹುಡುಗಿನ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಹಂಗೆ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಇವಾಗ ನಾನು ಮದುವೆ ಆಗಲ್ಲ ಅಂತ ಹೇಳ್ತಾವನೆ ಅಂತ ಹೇಳ್ತಾವ್ರೆ. ಸುಳ್ಳಪ್ಪ, ಈ ಮಾತಂತೂ ಸುಳ್ಳು. ಸುಳ್ಳು ಅಂದರೆ ಸುಳ್ಳು. ಈ ಮಾತು ನಾನು ನಂಬಲ್ಲ, ನಾನು ನಂಬೋದೇ ಇಲ್ಲ. ನನ್ನ ಮಗು ಯಾವ ಕಾಲಕ್ಕೆ ಈ ತಪ್ಪು ಮಾಡಬೇಕು? ಹಾಂ, ಆ ಹುಡುಗ ನಂಗೆ ಬಂದು ಕೇಳಿದ್ನಲ್ಲ, ಅದಕ್ಕೇನಾನ ಸಾಕ್ಷಿ ಅದ? ಫೋಟೋ ಏನಾನ ಅದ? ಇಲ್ಲ ಅವ್ರು ಮಾತಾಡೋದು ಇವಾಗೇನೋ ರೆಕಾರ್ಡ್ಗಳು ಅವು ಇವು ಎಲ್ಲ ಇರ್ತಾವಲ್ಲ, ಆ ರೆಕಾರ್ಡನ್ನು ತೋರ್ಸಪ್ಪ ಅಂತ ಈಗ ಕೇಳಪ್ಪ. ಕೇಳ್ಬಿಟ್ಟು ಅದೇನ ಸಾಕ್ಷಿ ಇದ್ದರೆ ನಮ್ಕ ತೋರಿಸು. ತೋರಿಸಿದ್ಮೇಲೆ ಓ ಇರ್ಬೋದೇನೋ ನಮ್ಮ ಮಗು ತಪ್ಪು ಮಾಡವನೆ, ಅದಕ್ಕೆ ಅವ್ರು ಏನು ಕೊಡ್ತಾ ಇಲ್ಲ ಅಂತ ನಮ್ಮ ಮನ್ಸ್ಗೂ ಒಂಥರ ಸಮಾಧಾನ ಆಗ್ತದೆ. ಏನು ತಪ್ಪು ಮಾಡಿದ್ರೆ ನೀವು ಸಡನ್ನಾಗಿ ನಾವೇನು ಕೊಡಲ್ಲ ಅಂತಂದ್ಬಿಟ್ರೆ ನಾವೇನಪ್ಪ ಅನ್ಕೊಳೋದು? ವಾಲಪ್ಪ, ನೀನು ಮಾಡ್ತಾ ಇರೋದು ತಪ್ಪಪ್ಪ. ಏನನ್ನ ಇವಾಗ ಫೋಟೋಗಳು ಗೀಟೋಗ್ಲೆಲ್ಲ ಇವಾಗ ಮೊಬೈಲ್ಗಳಿಗೆಲ್ಲ ತಕ್ಕೊಂಡಿರ್ತಾರಲ್ಲ, ಅವೆಲ್ಲ ಇದ್ದೇ ಇರ್ತವೆ. ಅದನ್ನ ಒಂದು ಫೋಟೋನ ತೋರಿಸು. ಸುಮ್ಮನೆ ಯಾರೋ ಬಾಯಿ ಮಾತಿಗೆ ಬಂದು ಹೇಳ್ಬಿಟ್ರೆ ಹೆಂಗಪ್ಪ ಇದೆಲ್ಲನೂ? ಹಾಂ,
ಹ್ಞೂ, ಎಲ್ಲ ಫೋಟೋ ಫೋಟೋ ಇಲ್ಲ.
ಯಾವ ಫೋಟೋ?
ಆ ಶಂಕರ್ನು ಆ ಹುಡುಗಿ ಅಷ್ಟು ದಿನ ಜೊತೆಗಿದ್ರೇನೋ ಏನೋ ಹೆಚ್ಚು ಕಮ್ಮಿ ಮಾಡಿದ್ನೇನೋ, ಫೋಟೋ ಇದ್ದೇ ಇರ್ತದಲ್ಲ.
ಇಲ್ಲಲೇ, ಅವಳು ನಾವು ನಾನು ಕೇಳಿಲ್ಲ.
ಕೇಳ್ದಿರಾನೆ ಹಿಂಗೆ ಹಾರಾಡ್ತಾ ಇದೆಯಾ? ಹಾಂ, ನಿನ್ನ ತಲೆಗೆ ಏನು ತುಂಬ್ಕೊಂಡದೆ? ಲದ್ದಿ ತುಂಬ್ಕೊಂಡದ ನಿನ್ನ ತಲೆಗ? ಅವ್ನು ಯಾರೋ ಅವನು ಇನ್ನೊಂದ್ಸತಿ ಫೋನ್ ನಂಬರ್ ಏನೋ ಕೊಟ್ಬಿಟ್ಟು ಹೋಗೋನೇನೋ, ಫೋನ್ ಮಾಡಿ ಅವ್ನ್ಕ ಫೋಟೋ ಗಿಟೋಗ್ಲೆಲ್ಲ ಎತ್ಕೊಂಬಂದು ಕೊಡು ಅಂತೇಳು. ಏನಣ್ಣ ಸಾಕ್ಷಿ ಅದೇನಪ್ಪ, ಸಾಕ್ಷಿ ಇದ್ರೆ ಕೊಡಪ್ಪ ಅಂತ ಕೇಳು. ಬಾಯ್ ಅದಲ್ಲ ನಿಂಕ ಬಾಯಲ್ಲಿ ಬಿದ್ದೋಗಿಲ್ಲಲ್ಲ.
ಯಾಕೆ?
ಮತ್ತೆ ಯಾರ ಮಕ್ಕಳಾದ್ರೆ ಏನು ಸುಳ್ಳು ಸುಳ್ಳು ಅಪವಾದ ಏನಕ್ಕೆ ಹಾಕ್ತೀಯಾ? ಸಾಕ್ಷಿ ಬೇಕಲ್ಲ. ಇವಾಗ ನಿನ್ನ ಮಗಳ ಮೇಲೆ ಅವ್ರೇನ ಅಪವಾದ ಹಾಕಿದ್ರೆ ನೀನು ಹಂಗೆ ಸುಮ್ಮನೆ ಇರ್ತೀಯಾ? ನಾವು ಹೋಗಿ ಕೇಳಲ್ಲ ಏನಪ್ಪ ಸಾಕ್ಷಿ ನಮ್ಮ ಮಗು ಮೇಲೆ ಇಲ್ಲದ ಸಲ್ಲದ ಅಪವಾದ ಹಾಕ್ತಾ ಇದ್ರಲ್ಲ, ಅದಕ್ಕೇನು ಸಾಕ್ಷಿ ಅಂತ ಕೇಳ್ತೀರಲ್ಲ ನಾವು. ಕಂಡೋರ್ ಮಕ್ಳಂದ್ರೆ ಅಷ್ಟೊಂದು ಬೀಳೇನೋ ನಿಂಕ? ಅದೆಲ್ಲ ಸಾಕ್ಷಿ ತರ್ಸು, ಫೋಟೋಗಳು ಇನ್ನ ಏನೋ ಇಕ್ಕಿತ್ತಾರೆ ಅವರು. ಇಷ್ಟೆಲ್ಲ ಹೇಳ್ದೋನು ಇನ್ನು ನಾವು ಇಕ್ಕೊಂಡಿರ್ತಾನ? ಅವ್ನು ಫೋನ್ ಮಾಡಿ ಕರ್ಸಿ ಸಾಕ್ಷಿ ಇಸ್ಕೊ.
ಇರು, ಅವ್ನು ಫೋನ್ ಮಾಡ್ತೀನಿ ಇರು, ಫೋನ್ ನಂಬರ್ ಕೊಟ್ಟವನಿರು. ಆಯ್ತಪ್ಪ, ಫೋನ್ ಮಾಡಿ ಅವ್ರನ್ನ ಹತ್ರ ಏನನ್ನ ಸಾಕ್ಷಿ ಇದ್ದರೆ ಕೇಳಿ ನಮಗೂ ಕಳಿಸ್ಕೊಡಪ್ಪ, ನಾವು ನೋಡ್ತೀರಿ. ನೋಡ್ಬಿಟ್ಟು ನಮ್ಮನ್ಸ್ಕೊ ಒಂದಷ್ಟು ಸಮಾಧಾನ ಆಗ್ತದೆ. ಇದಲ್ದ್ರೆ ಇನ್ನೊಂದು ಆತದೆ ಹೆಣ್ಣು.
ಯಾಕೆ ಬೇಕು? ಹಾಂ, ಇಂಥವ್ರ ಹುಡುಗ ನಿಂಗಂತೆ ಅಂತ ಕೆಟ್ಟ ಹೆಸ್ರು ಬರೋದು ಬೇಡ. ನಮಗೂ ಸಾಕ್ಷಿ ಸಿಕ್ಕಿದ್ರೆ, ನಮ್ಮ ಮಗು ಕಡೆಯಿಂದ ಏನೋ ತಪ್ಪಿದ್ರೆ ನಾವು ಅಷ್ಟು ಬಂದೋಬಸ್ತು ಮಾಡ್ಕೊಂತೀರಿ. ನೀನು ಅದೇನೋ ಸಾಕ್ಷಿ ಏನೋ ತರ್ಸಪ್ಪ. ಆಮೇಲೆ ಬೇಕಾದ್ರೆ ನಿಮ್ಮ ಮಗಳನ್ನ ಯಾರಿಗೆ ಬೇಕೋ ಕೊಟ್ಟು ಮದುವೆ ಮಾಡ್ಕೊಂಡು.
ಅಯ್ಯೋ ತಾತ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ ತಾತ. ನನಗೆ ಜೀವ ಅದೇ ತಾತ, ನಾನೇನು ಬಟ್ಟೆ ಅಲ್ಲ ವರ್ಷ ಬಿಸಾಕಕ್ಕ. ನಾನು ಆದಿಶಂಕರ್ನ ಇಷ್ಟಪಟ್ಟಿದ್ದೀನಿ, ಆದಿಶಂಕರ್ನ ಮದುವೆ ಆಗ್ತೀನಿ. ನಮ್ಮಪ್ಪನ ಸಾಕ್ಷಿ ತರಿಸ್ಲಿ, ತರಿಸಿಲ್ಲ ಅಂತಂದ್ರೆ ನಮ್ಮಪ್ಪನ ಗಾಚಾರ ಬಿಡಿಸ್ತೀನಿ.
ಹ್ಞೂನಪ್ಪ, ಅಲ್ಲಪ್ಪ, ನಾನು ನಿನ್ನೆನೇ ಮಾತಾಡಬೇಕಾಗಿತ್ತು, ಮರ್ತುಬಿಟ್ಟೆ. ನಮ್ಮ ಮಕ್ಕಳು ಅಂಥ ಮಕ್ಕಳಲ್ಲಪ್ಪ, ನಾವು ಅವ್ರನ್ನ ಎಳೆ ಮಕ್ಕಳಾಗಿಂದ ನೋಡ್ತಾ ಇದ್ರೆ ನಮ್ಮ ಕಣ್ಣು ಮುಂದೆನೇ ಹುಟ್ಟಿರೋ ಮಕ್ಕಳು. ಸುಮ್ಮ ಸುಮ್ಮನೆ ಅಪವಾದ ಆಗ್ಬಾರ್ದಪ್ಪ. ಚಿಕ್ಕವನ್ ಮಕ್ಕಳು ಒಳ್ಳೆ ಮಕ್ಕಳಪ್ಪ. ಚಿಕ್ಕವನ್ ಮಕ್ಕಳೇ ಅಂತಲ್ಲ, ಆ ಮಕ್ಕಳೆಲ್ಲ ಒಳ್ಳೆಯವರೇ. ಸರಿ ಶಾನ್ಭೋಗ್ರೆ, ಇಷ್ಟೆಲ್ಲ ಹೇಳ್ದೋ ನಾವು ಸಾಕ್ಷಿ ಇಕ್ಕಂದ್ರೆ ಇರ್ತಾನ? ಸಾಕ್ಷಿ ಇಕ್ಕಂಡೆ ಇಕ್ಕಂಡಿರ್ತಾನೆ. ನಾನು ತರಿಸ್ತೀನಿ, ತರಿಸಿ ನಿಮಗೂ ಕಳಿಸ್ತೀನಿ. ಸರಪ್ಪ, ಆಯಿತು, ಬರೋಣೇನಮ್ಮ?
ತಾತ ಧೈರ್ಯವಾಗಿ ಹೋಗು ತಾತ, ನೀನು ಭಯ ಪಡಬೇಡ ನೀನು. ನನಗೆ ಆದಿಶಂಕರ್ ಮೇಲೆ ನಂಬಿಕೆ ಐತೆ. ಆದಿಶಂಕರ್ ಎಂಥವನು ಅನ್ನೋದು ನನಗೆ ಗೊತ್ತು, ಆಯ್ತಾ? ನೀನು ಧೈರ್ಯವಾಗಿ ಹೋಗು ತಾತ.
ಸರಮ್ಮ, ಆಯಿತು, ನಡಪ್ಪ ಪಟೇಲಪ್ಪ. ಓಕೆ ಓಕೆ, ಅವಳು ನಿಲ್ಕೊಂಡು ತಳ್ಳಿ ಮುದುಕು ಹೇಳ್ತೀನಿ, ಗೋಮಳಿಸ್ಬಿಡ್ತೀನಿ. ಇಲ್ಲ, ಅವನು ಎಷ್ಟು ಮಾತಾಡ್ತಾಳೆ ನಮ್ಮನ್ನ ಬಡಿಯ, ಎಷ್ಟು ಮಾತಾಡ್ತಾ ಇರೋದು ನೀನು ಅವ್ರ ಮುಂದೆ ಎಲ್ಲನೂ. ಬಡಿ ಹೇಳ್ತೀನಿ ಅವಳನ್ನ, ಅವಳ ಅಮ್ಮನ್ನ ಬಡಿಯ.
ಅಯ್ಯೋ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಅವ್ರು ಕರೆಕ್ಟಾಗಿ ಕೇಳಿದ್ರು. ಏನ ಸಾಕ್ಷಿ ಕೊಡು, ಕೊಟ್ಬಿಟ್ಟು ಆಮೇಲೆ ಮಾತಾಡು. ಹಾಂ, ನೀನು ಯಾಕೆ ನರಗಳಿಗೆ ತಕ್ಕಂತ ಇದೆಯಾ? ಲೈ ನಡಿಯ ನೀನು ಒಳಕ. ಆ ಸಾಕ್ಷಿ ತಂದು ನನಗೆ ತೋರಿಸು, ಅವಳಿಗೆ ತೋರಿಸು, ಅವ್ರ ಮನೆಯವ್ರಿಗೆ ತೋರಿಸು.
ಥೂ, ಈ ನನ್ನ ಮಗನ ತಲೆ ಅವತ್ತು ಓಡೇ ಇಲ್ಲ ನೋಡು. ಏನೋ ಫೋಟೋ ಗೀಟ ಇದ್ರೆ ಕೊಡಪ್ಪ, ನನ್ನ ಮೊಬೈಲ್ ಕಳ್ಸಪ್ಪ ಅಂತ ಕೇಳಬೇಕಾಗಿತ್ತು ಅವನ್ನ. ಒಂದು ಫೋನ್ ನಂಬರ್ ಕೊಟ್ಟವನೇ. ಹಾಂ, ಫೋನ್ ಮಾಡ್ತೀನಿ ತಡಿ, ಕೇಳ್ತೀನಿ ಕೇಳ್ತೀನಿ ನನ್ನ ಮಗನ ಫೋಟೋಗಳು ಕಳ್ಸ ನಿನ್ನ ಹತ್ರ ಇದ್ರೆ ಅಂತ. ಮುಂದುವರಿಯುವುದು.